Hi everyone, welcome back to my channel. ಹೆಂಗಿದ್ರಿ friends? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊತೀನಿ. ಬರ್ರಿ ಫ್ರೆಂಡ್ಸ್, vlog ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನಲ್ಲಿ ಸ್ಪೆಷಲ್ ಏನಿದೆ ಅದು ಎಲ್ಲ ನಿಮಗೆ ಹೇಳ್ತೀನಿ. ಸ್ಪೆಷಲ್ ಏನಿದೆ ಅಂತಂದರೆ, ಇವತ್ತು ನಾನು ಹೈದ್ರಾಬಾದಿ ಸ್ಟೈಲ್ ದಾಲ್ ಮಾಡಕತ್ತೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ, ಸೂಪರಾಗಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗುವಂತಹ, ಡೈಲಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಮಾಡೋಣ. ಏನಾರ ನೀವು ಏನಾರ ದಾಲ್ ಇದು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಿ ಆಗುತ್ತೆ. ಹಾಗೆ ನಾನು ಎಲ್ಲ ಲಂಚ್ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾನು ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಮಾರ್ಕೆಟ್ಗೆ ಎದಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ಚಿಕ್ಕ ಶಾಪಿಂಗ್ ಇದೆ, ದೊಡ್ಡದೇನು ಶಾಪಿಂಗ್ ಇಲ್ಲ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಕರ್ಕೊಂಡು ಹೋಗ್ತಾಯಿದ್ದೀನಿ. ಮಕ್ಕಳಂದರೆ ಮಗ ಏನು ಬರ್ತಾಯಿಲ್ಲ, ನಾನು ಮಗಳು ಹೋಗ್ತಾಯಿದ್ವಿ ಇದು LBS ಮಾರ್ಕೆಟ್ಗೆ. ಮತ್ತು ಅಲ್ಲಿ ಏನೇನು ತೊಗೊತೀನಿ ಅದು ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಫುಲ್ ವಾಚ್ ಮಾಡಿರಿ. ಮತ್ತು ಮಾರ್ಕೆಟ್ನಲ್ಲಿ ಅದು ಎಲ್ಲ ಏನೇನು ಇರ್ತಾವಲ್ಲ, ಜ್ಯುವೆಲರಿ ಆಗಲಿ ಏನಾಗಲಿ ಪ್ರತಿಯೊಂದು ನಾನು ತೋರ್ಸೋದು ಇಷ್ಟಪಡ್ತೀನಿ. ನೋಡ್ಕೊರಿ, ಅದನ್ನು ಇಷ್ಟ ಆಗಿದ್ರೆ ಅದನ್ನು ಕಾಮೆಂಟ್ ಮಾಡಿ ಹೇಳ್ರಿ ಇಷ್ಟ ಇದ್ದವರು. ಮತ್ತು ಇವತ್ತು ಮಕ್ಕಳಿಗೆ ಶಾಪಿಂಗ್ ಇತ್ತಲ್ಲ, ಮಕ್ಕಳಿಗೋಸ್ಕರ ಹೋಗ್ತಾಯಿದ್ದೀನಿ. ನಂದೇನು ಇವತ್ತು ಶಾಪಿಂಗ್ ಇಲ್ಲರಿ ಫ್ರೆಂಡ್ಸ್. ಹಾಗಾಗಿ ಲಂಚಿಂದು ಫಸ್ಟ್ ಮುಗಿಸ್ಕೊತೀನಿ, ಮುಗಿಸ್ಕೊಂಡು ನಾನು ಮಾರ್ಕೆಟ್ ಹೋಗ್ತೀನಿ. ಇಲ್ಲಾಂದರೆ ಬರೋ ಅಷ್ಟ್ರಿಗೆ ಮಾತ್ರ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಅಡುಗೆ ಮಾಡಿ ಹೋಗಿದರೆ ಚಿಂತೆ ಇರೋಂಗಿಲ್ಲ. ನಿಮಗೆಲ್ಲ ಹೆಣ್ಮಕ್ಳಿಗೆ ಗೊತ್ತೇ ಇದೆ ಇದೆಲ್ಲ. ಬರ್ರಿ ಫ್ರೆಂಡ್ಸ್, ಈಗ vlog ಸ್ಟಾರ್ಟ್ ಮಾಡೋಣ. ಡೈರೆಕ್ಟ್ ಕಿಚನ್ಗೆ ಹೋಗ್ತೀನಿ. ಕಿಚನ್ಗೆ ಹೋಗಿ ಅಡುಗೆ ಎಲ್ಲ ಮಾಡಿ ಮಾರ್ಕೆಟ್ ಸೀದಾ. ಹಾಯ್ ಫ್ರೆಂಡ್ಸ್, ಈಗ ನಾನು ದಾಲ್ ಮಾಡ್ತಾಯಿದ್ದೀನಿ, ತೊಗರಿಬೇಳೆ ದಾಲು. ಈಗ ಒಂದು ಕಪ್ಪಷ್ಟು ನಾನು ತೊಗರಿಬೇಳೆ ತೊಗೊಂಡಿನಿ. ಇದಕ್ಕೆ ಏನೇನು ಹಾಕ್ತೀನಿ, ನಮ್ಮ ಸೀಕ್ರೆಟ್ ಎಲ್ಲ ನಾವು ಯಾವ ಥರ ಬೇಳೆ ಮಾಡ್ತೀವಲ್ಲ ಅದೇ ಥರ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಇದು ಒಂದು 3 ನೀರಲ್ಲಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿ ಮತ್ತು ಇದ್ರೊಳಗೆ ಏನೇನು ಹಾಕ್ತೀನಿ ಅದು ತೋರಿಸ್ತೀನಿ ನಿಮಗೆ. ಈಗ ನೋಡಿರಿ, ಈಗ ನಾನು ನೋಡಿರಿ ಫ್ರೆಂಡ್ಸ್, ಇದು ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡಿನಿ ಒಂದು 3. ಈಗ ಬೆಳ್ಳುಳ್ಳಿ ಇದೆ ಇಲ್ಲೇ ಇಷ್ಟು ತೊಗೊಂಡಿನಿ, ಇದ್ರೊಳಗೆ ಹಾಕ್ತೀನಿ. ಬೇಳೆ ಕ್ಲೀನಾಗಿ ವಾಶ್ ಆಗೈತೆ. ಈಗ ಟೊಮೆಟೊ ಹಣ್ಣು ಹಾಕೋದು ಇದ್ರೊಳಗೆ. ಸೂಪರ್ ಟೇಸ್ಟ್ ಆಗುತ್ತಾ, ಟ್ರೈ ಮಾಡಿರಿ ಇಷ್ಟ ಆದರೆ. ಈಸಿಯಾಗಿ ತೋರ್ಸಾಕತ್ತೀನಿ ನಾನು ಬೇಳೆ ಮಾಡೋದು. ಎಲ್ಲರೂ ಮಾಡ್ತೀರಿ, ಬಟ್ ಎಲ್ಲರದು ಸ್ಟೈಲ್ ಸ್ವಲ್ಪ ಬೇರೆ ಬೇರೆ ಇರ್ತಾ, ಡಿಫ್ರೆಂಟ್ ಇರ್ತಾ. ನನ್ನ ಸ್ಟೈಲ್ ಒಳಗೆ ನಾನು ಮಾಡೋದು ತೋರ್ಸಾಕತ್ತೀನಿ. ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ನಿಮಗೆ ತೋರಿಸ್ತೀನಿ. ಅರಿಶಿನ ಹಾಕಕತ್ತೀನಿ, ಒಂದು ಅರ್ಧ ಚಮಚ ಅಷ್ಟು ಹಾಕೀನಿ. ಈಗ ಚಿಲ್ಲಿ ಪೌಡ್ರ್ ಹಾಕೋಣ, ಒಂದು ಚಮಚದಷ್ಟು. ಈಗ ಖಾರ ಪುಡಿ ಹಾಕೋಣ, ರೆಡ್ ಚಿಲ್ಲಿ ಪೌಡ್ರ್. ನಿಮಗೆ ಖಾರ ಬೇಕಂದರೆ ನೀವು ಜಾಸ್ತಿ ಹೆಚ್ಚಾಗಿ ಹಾಕ್ಬೋದು, ನಮಗೆ ಇಷ್ಟು ಸಾಕು.
ಈಗ ಇಷ್ಟು ಕೊತ್ತಂಬರಿ ಹಾಕಾಕತ್ತೀನಿ. ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. 1 ಕಪ್ ಬೇಳೆಗೆ 1 ಲೋಟ ನೀರು. ಈಗ ಲೀಡ್ ಮುಚ್ಚಿ ಕುದಿಯಾಕೆ ಇಟ್ಬಿಡೋಣ. ಸ್ಟವ್ ಆನ್ ಮಾಡೀನಿ. ಈಗ ಲೀಡ್ ಮುಚ್ಚಿನಿ, ಇದ್ರದ್ದು ಕುಕ್ಕರ್ ಇದ್ರ ಮೇಲೆ ಇಟ್ಬಿಡ್ತೀನಿ. ಇಟ್ಟು ಒಂದು 4-5 ವಿಸಲ್ ತೊಗೋಬೇಕು. ಪ್ರೊಸೆಸ್ ಇದು ಒಂದು ಸೈಡ್ ನಾನು ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡೀನಿ. ಈಗ ಒಂದು ಬಟ್ಲ ತೊಗೊಂಡಿನಿ, ಅದ್ರೊಳಗೆ ಹಾಕಿನಿ. ಈಗ ಇದು ನೆನೆ ಇಡಬೇಕು. ಈಗ ನಮ್ಗೆ ಜಲ್ದಿ ಇದು ನೆನೆಬೇಕಂದ್ರೆ ನಾವು ಬಿಸಿನೀರು ಹಾಕ್ಕೋಬೇಕು. ನಾನು ಬಿಸಿನೀರು ಹಾಕಿಲ್ಲ, ಕೋಲ್ಡ್ ವಾಟ್ರನ್ನೇ ಹಾಕಿ ನಾರ್ಮಲ್ ಇರೋದು. ಈಗ ಇದ್ರದ್ದು ವಿಸಲ್ ಹಾಕಿ ಇದು ಒಂದು 15 ನಿಮಿಷ ನೆನೀಲಿ. ಅಲ್ಲಿವರೆಗೂ ಇದು ಬೇಳೆ ರೆಡಿ ಆಗುತ್ತಾ. ಆಮೇಲೆ ನೆಕ್ಸ್ಟ್ ಮತ್ತೆ ಹೇಗೆ ಮಾಡ್ತೀನಿ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು ಬೇಳೆ ಈ ಥರ ಕುದ್ದೈತೆ. ಈಗ ನಾನು ಇದಕ್ಕೆ ಸ್ವಲ್ಪ ಬಿರ್ಕ ಮಾಡಬೇಕು, ಮಿಕ್ಸ್ ಮಾಡಬೇಕು ಬೇಳೆ. ಇದಕ್ಕೆ ನಾವು ಬಿರ್ಕ ಅಂತ ಹೇಳ್ತೀವಿ, ಇದಕ್ಕೆ ದಾಲ್ ಘೊಟ್ನಿ ಅಂತ ಹೇಳ್ತೀವಿ, ಬಿರ್ಕಾನ ಅಂತ ಹೇಳ್ತೀವಿ. ಒಂದು 2 ನಿಮಿಷ ಈ ಥರ ಮಾಡಿದರೆ ಜಲ್ದಿ ಸಾಫ್ಟಾಗಿ ಬೇಳೆ ಇದು ರೆಡಿ ಆಗುತ್ತಾ. ನಾಲ್ಕೇ ನಾಲ್ಕು ವಿಸಲ್ ತೊಗೊಂಡಿನಿ, ಜಲ್ದಿ ಕುದ್ಬಿಡುತ್ತೆ ಬೇಳೆ ಇದು. ನೋಡ್ರಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಬೇಕಷ್ಟು. ಗಟ್ಟಿ ಬೇಕಂದ್ರೆ ಗಟ್ಟಿ ಹಂಗೆ ಇಡಬೇಕು, ಇಲ್ಲಾಂದ್ರೆ ಸ್ವಲ್ಪ ನಮ್ಗೆ ತಿಳಿಯಾಗಿ ಮಾಡಬೇಕು ಸಾರು ಟೈಪ್ ಅಂದರೆ ಸ್ವಲ್ಪ ನೀರು ಹಾಕೋಬೇಕು ಇದ್ರೊಳಗೆ, ಇಲ್ಲಾಂದ್ರೆ ಹಾಗೆ ಗಟ್ಟಿ ನಡೀತೈತೆ. ಗಟ್ಟಿನ ಚಲೋ ಭಾಳ ಟೇಸ್ಟ್ ಇರ್ತದೆ. ಅದನ್ನು ರೊಟ್ಟಿ ಜೊತೆ ಹಚ್ಕೊಂಡು ತಿನ್ಬೇಕಂದ್ರೆ ಅಷ್ಟು ಚಲೋ ಆಗುತ್ತೆ. ನಾನು ಸ್ವಲ್ಪ ಇದಕ್ಕೆ ಹುಣಸೆಹಣ್ಣು ರಸ ಮತ್ತು ನೀರು ಹಾಕ್ತೀನಲ್ಲ, ಸ್ವಲ್ಪ ತಿಳಿ ಆಗುತ್ತೆ ಇದು. ನಮ್ಗೆ ಅನ್ನದ ಜೊತೆ ಮತ್ತು ರೊಟ್ಟಿ ಚಪಾತಿ ಅದ್ರ ಜೊತೆ ಬೇಕು, ಹಾಗಾಗಿ ಈ ಥರ ಮಾಡಾಕತ್ತೀನಿ. ನೀವು ಏನಾದರೂ ರೊಟ್ಟಿ ಬರೀ ರೊಟ್ಟಿ ಜೊತೆ ತಿಂದರೆ ಗಟ್ಟಿಯಾಗಿ ಇಟ್ಕೋರಿ. ಈಗ ಆಯ್ತು. ಇದಕ್ಕೆ ನಾನು ಹುಣಸೆಹಣ್ಣು ರಸ ಮತ್ತು ನೀರು ಹಾಕ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇಷ್ಟು ರಸ ಬಂದೈತೆ, ಹುಣಸೆಹಣ್ಣು ರಸ ಇಷ್ಟು ಹಾಕಾಕತ್ತೀನಿ ನೋಡಿರಿ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ಇಷ್ಟು ತಿಳಿ ಇದ್ರೆ ಸಾಕು ನಮಗೆ, ಅಷ್ಟು ಜಾಸ್ತಿ ನೀರನ್ನು ಹಾಕಲ್ಲ ಹೆಚ್ಚಾಗಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಇದ್ದರೆ ನಮಗೆ ಸಾಕು. ಅನ್ನ ಮತ್ತು ರೊಟ್ಟಿ ಜೊತೆನ ಚಲೋ ಆಗುತ್ತೆ ತಿನ್ನಕ್ಕೆ. ಈಗ 1-2 ನಿಮಿಷ ಇದು ಕುದಿಯೋಕೆ ಇಡಬೇಕು. ಇಟ್ಟಿಂದ ನಾನು ಇದಕ್ಕೆ ತಡ್ಕ ಯಾವ ಥರ ಕೊಡ್ತೀನಿ ಅದು ತೋರಿಸ್ತೀನಿ. ಕುದಿಬೇಕು. ಈಗ 2 ನಿಮಿಷ ಆಯಿತು ಇದು ಕುದಿಯೋಕೆ. ನೋಡಿರಿ ಫ್ರೆಂಡ್ಸ್, 2 ನಿಮಿಷ ಬ್ಯಾಳಿ ಕುದಿಸ್ಬೇಕು. ಇದು ಕುದ್ದಾಯಿತು. ಈಗ ನಾನು ತಡ್ಕ ಕೊಡ್ತೀನಿ, ಅದು ಏನೇನು ಹಾಕಿ ತಡ್ಕ ಕೊಡ್ತೀನಿ ನಿಮಗೆ ತೋರಿಸ್ತೀನಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ಬೇಳೆದು.
ಈಗ ಇದು ರೆಡಿ ಆಯಿತು. ಇದು ಸೈಡ್ಗೆ ಇಡ್ತೀನಿ. ಇಟ್ಟು ಫಸ್ಟ್ ನಾನು ಆಯಿಲ್ ಹಾಕೀನಿ, ಈಗ ಬೆಳ್ಳುಳ್ಳಿ ಹಾಕೀನಿ. ಈಗ ನೆಕ್ಸ್ಟ್ ಜೀರಿಗೆ, ಸಾಸಿವೆ, ಇಷ್ಟು ಕರಿಬೇವು ತೊಗೊಂಡೀನಿ. ತಡ್ಕ ರೆಡಿಯಾಗಿದೆ. ಈಗ ನಾನು ಕರಿಬೇವು ಹಾಕ್ತೀನಿ, ಸೈಡ್ಗೆ ಇಟ್ಟು ಹಾಕ್ತೀನಿ. ದಾಲ್ ತಡ್ಕ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈ ಥರ ಬೇಳೆ ರೆಡಿಯಾಗಿದೆ, ಸೂಪರ್ ಆಗಿದೆ ನೋಡ್ರಿ. ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆನ ತಿನ್ಬೋದು. ಒಬ್ರೊಬ್ರು ಚಪಾತಿ ಜೊತೆನೇ ತಿಂತಾರೆ. ನನಗೆ ಜೋಳದ ರೊಟ್ಟಿಯಲ್ಲಿ ಭಾಳ ಇಷ್ಟ ಆಗುತ್ತೆ ಇದು ಬೇಳೆ. ರೆಡಿ ಆಯ್ತು ನೋಡ್ರಿ ನಮ್ಮ ಸ್ಟೈಲ್ ದಾಲ್, ಮುಸ್ಲಿಂ ಸ್ಟೈಲ್ ದಾಲ್. ಈ ಥರ ಬೇಳೆ ರೆಡಿ ಆಗಿತ್ತು ನೋಡ್ರಿ. ದಾಲ್ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸುಲಭವಾಗಿ ನಾನು ತೋರಿಸ್ಕೊಟ್ಟೀನಿ. ಮತ್ತು ಕ್ಯಾಬೇಜ್ ಪಲ್ಯ ಮಾಡಾಕತ್ತೀನಿ, ಎಗ್ ಹಾಕಿ ಮಾಡಾಕತ್ತೀನಿ. ಒಂದು ಡಿಫ್ರೆಂಟ್ ಥರ ಅಂತ ಅಂದ್ಕೊಳ್ರಿ. ನೀವು ಹಾಕಿ ಮಾಡ್ತಾಯಿದ್ರೆ ಪರವಾಗಿಲ್ಲ, ಹಾಕಿ ಮಾಡ್ತಾಯಿಲ್ಲ ಅಂದರೆ ಈ ಥರ ನಾನು ಮಾಡಿ ನೋಡಿರಿ. ಚಪಾತಿಗೆ ಮಸ್ತ್ ಕಾಂಬಿನೇಷನ್ ಆಗುತ್ತಾ. ರೈಸ್ ಜೊತೆ ಏನು ಅಷ್ಟು ಸರಿ ಅನಿಸಲ್ಲ, ಚಪಾತಿ ಇಲ್ಲಾಂದರೆ ರೊಟ್ಟಿ ಇರ್ಬೇಕು ಇದಕ್ಕೆ. ಭಾಳ ರುಚಿ ಕೊಡುತ್ತಾ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇಷ್ಟೆಲ್ಲ ನಮ್ಮ ಲಂಚಿಗೆ ರೆಡಿ ಮಾಡ್ಕೊಂಡೀನಿ. ಇಷ್ಟೆಲ್ಲ ಆಗಿಂದ ಮತ್ತು ನೆಕ್ಸ್ಟ್ ಈ ಥರ ಕೆಲಸ ಇರುತ್ತೆ. ಎಲ್ಲ ಕಟ್ ಮಾಡಿದ್ದಾಗಲಿ, ಎಗ್ ಒಡೆದು ಹಾಕಿದ್ದು ಎಲ್ಲ ತೆಗಿಬೇಕು. ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ಅದ್ರೊಳಗೆ ಹಾಕಿ ಹೊರಗೆ ಚೆಲ್ಲಿ ಬರಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಭಾಂಡೆ ಜಮಾ ಆಗ್ಯಾವ. ಈಗ ಚಪಾತಿ ಮಾಡೋಕೆ ಇದು ಬೇಲನ್ ಬಾಂಡ ಅಂತ ಹೇಳ್ತೀವಿ ನಾವು, ನೀವು ಬೆಲಣ್ಗೆ ಅಂತ ಹೇಳ್ತೀರಲ್ಲ, ನನಗೆ ಗೊತ್ತೈತೆ. ನಾವು ಬೇಲನ್ ಬಾಂಡ ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಾಗಲಿ ಅಂತೇಳಿ ಹೇಳಕತ್ತೀವಿ ನಮ್ಮ ಮಾತಿನಾಗೆ ನಾವು ಏನು ಅಂತೀವಿ ಅಂತೇಳಿ. ಇದು ಸೌತೆಕಾಯಿ ಸ್ವಲ್ಪ ನೀರಿನಲ್ಲಿ ಇಟ್ಟೀನಿ, ಅದು ಸ್ವಲ್ಪ ಧೂಳು ಅದು ಇರ್ತಲ್ಲ, ಅದು ಡಸ್ಟ್ ಹೋಗುತ್ತೆ ಅಂಥೇಳಿ ಒಂದು 10-20 ನಿಮಿಷ ಇಟ್ಟರೆ ಆಮೇಲೆ ನಾವು ಅದಕ್ಕೆ ಬ್ಲ್ಯಾಕ್ ಸಾಲ್ಟ್ ಇಲ್ಲಾಂದರೆ ಸಾದಾ ಉಪ್ಪು ಅದು ಹಚ್ಕೊಂಡು ಎಂಜಾಯ್ ಮಾಡ್ತೀವಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಾವು ಸ್ವಲ್ಪ ತೊಳೆದಿಟ್ಟಿಂದ ಸ್ವಲ್ಪ ನಾನು ಈ ಥರ ಇಡ್ತೀನಿ ಸೈಡಿಗೆ. ಆಮೇಲೆ ಚಪಾತಿ ಮಾಡೋಕ್ಕೆ ತೊಗೊತೀನಿ. ಕ್ಲೈಮೇಟ್ ಈ ಥರ ಇದೆ, ಇದು ಒಣಗಬೇಕು. ಬೆಲನ್ ಮಾಂಡ ಅಂತ ಹೇಳ್ತೀವಿ ನೋಡಿರಿ ಫ್ರೆಂಡ್ಸ್ ನಾವು. ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಈ ಥರ ಆಗೈತೆ ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಚೆಂದಾಗಿ, ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ತಿನ್ನೋಕ್ಕಂತೂ ಫುಲ್ ರುಚಿ ಆಗುತ್ತೆ, ಟೇಸ್ಟ್ ಹೊಸ ಟೇಸ್ಟ್ ಆಗುತ್ತೆ ಇದು. ಎಲ್ಲರೂ ಈರುಳ್ಳಿ ಹಾಕಿ ಮಾಡ್ತಾರೆ ಉಳ್ಳಾಗಡ್ಡಿ, ನಾನು ಈ ಥರ ಕ್ಯಾಬೇಜ್ ಹಾಕಿ ಮಾಡೀನಿ. ನೆಕ್ಸ್ಟ್ ಚಪಾತಿ, ಬಿಸಿ ಬಿಸಿ ಚಪಾತಿ ರೆಡಿ ಆಗ್ಯಾವ.
ನೋಡಿರಿ ಫ್ರೆಂಡ್ಸ್, ಈ ಥರ ಇವತ್ತು ಲಂಚ್ ಪ್ರಿಪೇರ್ ಮಾಡಿ ನಾನು. ಹೆಂಗೆ ಅನಿಸುತ್ತೆ ನಿಮಗೆ ನೋಡಿ ಕಾಮೆಂಟ್ ಮಾಡಿ ಹೇಳಬೇಕು. ಇಷ್ಟ ಆದರೆ ಅದು, ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಲಂಚಿಗೆ ಮಾಡೀನಿ. ಮತ್ತು ನೆಕ್ಸ್ಟ್ ಏನಿದೆ ನೋಡೋಣ ಬ್ಲಾಗ್ನಲ್ಲಿ.
ಫ್ರೆಂಡ್ಸ್, ನೋಡ್ರಿ, ಸ್ವಲ್ಪ ರೆಡಿ ಮಾಡೀನ್ರಿ ನಾ. ಈಗ ಇದು ಹಚ್ಬೇಕ್ರಿ. ಬ್ಯಾರೆ ಬ್ಯಾರೆ ತಗೋತೀನಿ ತಡೀರಿ.
ಮೋಟು ನೋಡ್ರಿ ಹೆಂಗೆ ಮಾಡೋಣ, ಸೇಮ್ ಹಂಗೆ ಕಾಣ್ಸಾಕತ್ತೈತಿ. ಅಂದ್ರೆ ಇದು ಸ್ವಲ್ಪ ದಪ್ಪ ಆಗೈತಿ ಇದು ಮುಖ. ಇದು ಅಂತೂ ಡಿಟ್, ಇದು ಮೋಟು ಸೇಮ್ ರೀ ಇದು. ಸಾರಿ, ಇದು ಮೋಟು, ಇದು ಪತ್ಲು, ಮೋಟು ಪತ್ಲು. ಎಷ್ಟು ಮಸ್ತ್ ಮಾಡೋಣ.
ಒಮ್ಮೆ ಹಿಂಗೈತ್ರಿ ಕ್ಲೇ ಅದು ಫ್ರೆಂಡ್ಸ್, ಹಿಂಗೆ.
ಇದು ಕ್ಲೇ ಈ ಥರ ಬರುತ್ತಾ. ಇದು ಕ್ಲೇ ಏನಾರ ಗಟ್ಟಿ ಆತಪ್ಪ ಅಂತಂದರೆ, ಈಕೆ ನಿನ್ನೆ ಅಳಕ್ಕೆ ನಿಂತುಬಿಟ್ಟಿದ್ಲು, ಇದು ಗಟ್ಟಿ ಆಗೈತೆ ಅಂಥೇಳಿ. ನಾನು ಇದಕ್ಕೆ ಏನು ಮಾಡೀನಂದರೆ, ಇದಕ್ಕೆ ಸ್ವಲ್ಪ ಫೆವಿಕಾಲ್ ಇರ್ತೈತಲ್ಲ, ಅದು ಸ್ವಲ್ಪ ಬಿಸಿನೀರು ಇದು ಪ್ಯಾಕೆಟ್ ಒಳಗೆ ಹಾಕಬೇಕು. ಯಾವ್ದಾರ ಸೀಲ್ ಪ್ಯಾಕೆಟ್ ಇರ್ತಾವಲ್ಲ, ಅದ್ರೊಳಗೆ ಹಾಕಬೇಕು. ಹಾಕಿ ನಾವು ಮತ್ತೆ ಸ್ಮೂತ್ ಮಾಡ್ಬೋದು ಇದು, ಹೌದಿಲ್ಲ? ಜಲ್ದಿ ಆಗುತ್ತದು. ಇಲ್ಲಾಂದರೆ ಈ ಥರ ನಾವು ತೆಗಿತೀವಲ್ಲ ಬಿಚ್ಚಿ, ಈ ಥರ ಗಟ್ಟಿ ಆಗಿಬಿಡ್ತೈತಿ. ಗಟ್ಟಿ ಆಗೈತಿ ಇದು. ಆಮೇಲೆ ನಾನು ಮಾಡಿಡ್ತೀನಿ.
ಮಮ್ಮಿ, ನಾ ಏನು ಮಾಡಿಬಿಟ್ಟಿನಿ, ಇದು ಪೂರ ಹಿಂಗೆ ತೆಗಿಬಿಟ್ಟಿನಿ. ಇದು ಸ್ವಲ್ಪ ಇದು ಹಿಂತ ತೆಗಿಬೇಕು, ನಾ ಪೂರ ತೆಗಿಬಿಟ್ಟಿನಿ.
ಸ್ವಲ್ಪ ತೆಗಿಬೇಕದು, ಪೂರಾ ಪ್ಯಾಕೆಟ್ ತೆಗೆದುಬಿಟ್ರೆ ಹಂಗಾಗುತ್ತದು. ಈಗೆಲ್ಲ ಈ ಥರ ಮಾಡಿಟ್ಬಿಡಲ್ಲ. ಒಂದು ಸಲ ಮಾಡಿದ್ರೆ ಆತಿದು, ಮತ್ತು ತಿರುಗಿ ಏನು ಮಾಡೋಕ್ಕೆ ಬರೋಂಗಿಲ್ಲ. ಮತ್ತು ನಾವು ಸ್ಮೂತ್ ಮಾಡ್ಬೇಕಂದ್ರೆ ನಾನು ಹೇಳಿನಲ್ರಿ, ಆ ಥರ ಮಾಡ್ಬೇಕು ನೋಡಿರಿ. ಫೆವಿಕಾಲ್ ಹಾಕಿ ಬಿಸಿನೀರು ಹಾಕಿ ಇಡಬೇಕು ಒಂದಿನ, ನೈಟ್ ಫುಲ್ ಇಡಬೇಕು. ಬೆಳಗ್ಗೆ ಸ್ಮೂತ್ ಮಾಡಬೇಕು. ಗ್ರೇಪ್ಸ್ ನೋಡಿರಿ ಎಷ್ಟು ಮಸ್ತಾಗೈತಿ. ಇದು ಉಂಗುರ ಮಾಡೋಣ, ತನಗೊಂದು ತಮ್ಮ ಫ್ರೆಂಡ್ಗೊಂದು ಮಾಡೋಣ. ಮತ್ತು ಇದು ಲಾಲಿಪಾಪ್ ಅಂತೆ, ಸೇಮ್ ನೋಡಿರಿ, ಏನು ಫರ್ಕಿಲ್ಲ. ಈಗೇನು ಮಾಡಕತ್ತಿ?
ಪರ್ಸ್.
ಪರ್ಸ್.
ಈಗ ದೂರದ ಇದು ಮಾಡಿ.
ಟೋಟಲ್ ಎಷ್ಟು ಕಲರ್ ಬಂದಿದ್ದು ಇದ್ರೊಳಗೆ?
12 ಬಂದಿತ್ತು.
12.
ಹಾಂ, ಇನ್ನು ಒಂದು ಸ್ಕಿನ್ ಕಲರ್ ಪ್ಯಾಕೆಟ್ ಮುಗಿದ್ಬಿಟ್ಟದು. ಸ್ಕಿನ್ ಕಲರ್ ಇತ್ತು, ಅದು ಮುಗಿದ್ಬಿಟ್ಟು.
ಮಾಡಿ ಮಾಡಿ ನೀನು ಮಾಡಿಂದ ಮತ್ತೆ ವೀಡಿಯೋ ಲಾಂಗ್ ಆಗುತ್ತಾ?
ಹ್ಞೂ.
ಹ್ಞೂ, ಮಾಡು.
ಸ್ವಲ್ಪ ಐತಿ, ಆಮೇಲೆ ತರಿಸ್ತೇನೆ ರೀ ಫ್ರೆಂಡ್ಸ್.
ಹ್ಞೂ.
ಇದರದ್ದು ಬ್ಯಾಂಡ್ ಮಾಡ್ಬೇಕು ನೀ, ಬ್ಯಾಂಡ್ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಈಗ ನೋಡಿರಿ ಫ್ರೆಂಡ್ಸ್, ಪರ್ಸ್ ರೆಡಿ ಮಾಡಿದ್ಲು. ಎಷ್ಟು ಮಸ್ತ್ ಆಗಿತ್ತು ನೋಡ್ರಿ.
ಹಿಂಗೈತ್ರಿ ಫ್ರೆಂಡ್ಸ್.
ಚಿಕ್ಕ ಮಕ್ಕಳಿಗೆ ಈ ಥರ ನಾವು ಏನಾರ ಕ್ಲೇ ಆಗಲಿ, ಮತ್ತೇನೇನು ಇರ್ತಾವೆ ಅದು ಮಾಡೋದು.
ಅದರದ್ದು ನಾವು ಫ್ರೂಟ್ಸ್ ಇದು ಮಾಡಬೇಕು.
ಹ್ಞೂ
ನಮ್ಮ ಮನಸ್ನಾಗ ಏನೇನು ಬರ್ತೈತಲ್ರಿ, ಅದು ಮಾಡಬೇಕು. ಬ್ಯಾಗ್ ಅದು ಮತ್ತು ಏನು ಏನು ಮಾಡ್ರಿ ನೀವು, ಎಲ್ಲ ಬರ್ತೈತ್ರಿ ಇದರ್ನಾಗ.
ಹ್ಞೂ ಹ್ಞೂ
ಸ್ಯಾಂಡ್ವಿಚ್ ಮಾಡ್ಬೇಕ್ರಿ ಅಂತ. ನೀವು ಸ್ಯಾಂಡ್ವಿಚ್ ಮಾಡ್ಬೇಕಂದ್ರೆ ಫುಡ್ನು ಮಾಡ್ಬೇಕಿನ್ ಅಂತ, ಚಾಕ್ಲೇಟ್ ಮಾಡ್ಬೇಕಂದ್ರೆ ಮಾಡ್ಬಿಡ್ರಿ. ಮತ್ತು ಇಂಥ ರಿಂಗ್ ಮಾಡ್ಬೇಕಂದ್ರೆ ಅದನ್ನು ಮಾಡ್ರಿ, ಬರ್ತೈತ್ರಿ. ಇದು ಅಲ್ಲಿ ಸಿದ್ದೇಶ್ವರಿ ಜಾತ್ರೆ ಇತ್ತ, ಅವಾಗ ನಾವು ತಗೊಂಡೇವು. ನಾವು ಪೂರಾ ಅಳಕತ್ತಿದ್ದ, ನಮ್ಮ ಪಪ್ಪ ಕೊಡ್ಸ್ಯಾರಿದ್ದು.
<laughs> ನಾನು ಬೇಡ ಅಂತಂದಿದ್ದಲ್ಲ, ಏನು ಮಾಡ್ತಿ ಬಿಡು ಅದಂತಂದಿದ್ದೆ. ಅವ್ರ ಪಪ್ಪ ಇರಲಿ ಬಿಡು, ಆಕಿ ಏನಾರ ಒಂದು ಮಾಡ್ತಿರ್ತಾಳ ಕ್ರಿಯೇಟಿವಿಟಿ ಅಂತ ಹೇಳಿ, ಮೈಂಡ್ ಹಂಗೆ ಐತ್ರಿ ಈಕಿಂದು. ಹಾಗಾಗಿ ತಗೊಂಡ್ರು. ಮೊದ್ಲಾಗ ತಂದು ತಂದು ಎಷ್ಟು ಒಗ್ದಿರಿ ನೀವು ಗೊತ್ತೈತಿಲ್ಲ, ಹಾಗಾಗಿ ಬೇಡ ಅಂದಿದ್ದೆ ನಾನು.
ಒಂದ್ಸಲಾನು ತಗೊಂಡಿಲ್ಲ ನಾ ಇದು ಪ್ಲೇ, ಅಣ್ಣನ ತಗೊಂಡ.
ಈಗ ನೋಡ್ರಿ ಎಷ್ಟು ಐಟಮ್ ಮಾಡ್ಯಾಳ ಅದು ನೋಡೋಣ ಬಾ ಇಲ್ಲಿ, ಕೌಂಟ್ ಮಾಡೋಣ ಎಷ್ಟು ಇದಾವ. ಈಗ ನೋಡ್ರಿ, ಇದು 3 ರಿಂಗ್ಸ್, 3 ಉಂಗುರ, ಒಂದು ಲಾಲಿಪಾಪ್, ಒಂದು ಗ್ರೇಪ್ಸ್, ಇದು ಒಂದು ಥರ ರಿಂಗ್ಸ್ ಮಾಡ್ಯಾಳ, ಪರ್ಸ್ ಮಾಡ್ಯಾಳ. ಮತ್ತು ಇದು ಏನು ಚಾಕ್ಲೇಟ್ ಏನು ಕೇಕ್ ಇದು?
ಚಾಕ್ಲೇಟ್.
ಚಾಕ್ಲೇಟ್ ಮಾಡ್ಯಾಳ, ಡೈರಿ ಮಿಲ್ಕ್ ಚಾಕ್ಲೇಟ್ ಅಂತ್ರಿ. ಮತ್ತು ಅದಕ್ಕನ ಶೇಪ್ನ ಕೊಟ್ಟಾಳ ಸೇಮ್ ಅದೇ ಥರ. ಮತ್ತು ಇದು ನೋಡ್ರಿ ಫ್ಲ್ಯಾಗ್ ಮಾಡ್ಯಾಳ.
ಫ್ಲಾಗ್.
ಮತ್ತು ಇದು ಮೋಟು, ಇದು ಪತ್ಲು. ಎಷ್ಟು ಮಸ್ತ್ ಮಾಡ್ಯಾಳ, ಭಾಳ ಸೂಪರ್ ಆಗೈತೆ.
ನೀವು ಫ್ರೆಂಡ್ಸ್, ನೀವು ಮಾಡಿ ಚಲೋ ಆಗುತ್ರಿ.
ಮಾಶಾಅಲ್ಲಾ.
ನೀವು ಟ್ರೈ ಮಾಡಿ ಬರ್ದಿಲ್ಲ ಅಂತ್ರಿ.
ಟ್ರೈ ಮಾಡಿದ್ರೆ
ಬರ್ದಿಲ್ಲ ಅಂತ್ರಿ ಯೂಟ್ಯೂಬ್ನಾಗ ನೋಡ್ರಿ, ಅದು ಸಿಂಪಲ್ ತೋರಿಸ್ತೀರಿ ಅದು ಯೂಟ್ಯೂಬ್ನಾಗ. ಒಂದ್ ಸಲ ನಾನು ಲಾಂಗ್ ವಿಡಿಯೋ ಮಾಡ್ತೀನಿ ರೀ, ಏನು ಏನು ಕ್ಲೇದಿಂದ ಮಾಡ್ತೀನಿ ರೀ ಲಾಂಗ್ ವಿಡಿಯೋ. ನಮ್ಮ ಮಮ್ಮಿ ತೋರಿಸ್ತಾರೆ, ಅದು ನೀವು ಮಾಡ್ರಿ ಫ್ರೆಂಡ್ಸ್.
ಓಕೆ. ಚಿಕ್ಕ ಶಾಪಿಂಗ್ ಇತ್ತು, ಹಾಗಾಗಿ ನಾವು ಇಲ್ಲೇ LBS market ಬಂದಿದ್ವಿ. ಇಲ್ಲೇ ಮೆಹಂದಿ ಹಾಕ್ತಾ ಇದ್ದಾರೆ. ರಶ್ ಅಂತೂ ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ, ನೋಡ್ಬೋದು ನೀವು ಎಷ್ಟು ರಶ್ ಇದೆ. ಈಗ ನಾವು ಸ್ವಲ್ಪ ಒಳಗೆ ಹೋಗೋದಿದೆ ಗಾಂಧಿ ಚೌಕ್ ಒಳಗೆ. ಅಷ್ಟೇನು ಜಾಸ್ತಿ ಏನು ತೊಗೊಳೋದಿಲ್ಲ, ಚಿಕ್ಕ ಶಾಪಿಂಗ್ ಇದೆ. ರಿಬ್ಬಿನ ಸ್ವಲ್ಪ ಕ್ಲಿಪ್ ತೊಗೊಳೋದಿತ್ತು, ಹಾಗಾಗಿ ನಾವು ಇಲ್ಲಿ ಬಂದ್ವಿ ಒಳಗೆ ಗಾಂಧಿ ಚೌಕ್ ಒಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ತೊಗೊಂಡ್ಲು ಮಗಳು. ಇದು ಜುಮ್ಕಿ ತುಂಬ ಇಷ್ಟ ಆಯಿತು. ಅಂದರೆ ನಾನು ಹಾಕ್ಕೊಳಂಗಿಲ್ಲ ಇಷ್ಟು ದೊಡ್ಡ ದೊಡ್ಡ, ಶಾರ್ಟಾಗಿ ನಾನು ಟಾಪ್ಸ್ ಅದು ಹಾಕ್ಕೊಳೋದು ಇಷ್ಟಪಡ್ತೀನಿ. ಜ್ಯುವೆಲರಿ ನೋಡಿರಿ ಎಷ್ಟು ಸೂಪರಾಗಿದೆ, ನಕ್ಲೇಸ್ ಅದು ಎಲ್ಲ. ಮಗಳಿಗೆ ಇಂಥವೆಲ್ಲ ತುಂಬಾ ಇಷ್ಟ ಆಗುತ್ತೆ, ನನಗೆ ಇಷ್ಟ ಇಷ್ಟ ಆಗಲ್ಲ, ಅಷ್ಟು ಇಷ್ಟಪಟ್ಟು ಹಾಕ್ಕೊಳಂಗಿಲ್ಲ. ಎಲ್ಲ ನಮ್ಮದು ಶಾಪಿಂಗ್ ಮುಗೀತು, ಈಗ ಮನೆಗೆ ಹೋಗಬೇಕು.